ಹಾಗಾಗಿ ಅವ್ರು ಬಿಸಿ ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತೇನೆ ಈ ಭಾಗದ ಯುವಕರು ಸರ್ವ ಸರ್ವೋತ್ತಮ ಮತ್ತು ಪಂದ್ಯ ಪುರುಷೋತ್ತಮ ಎಂಬ ಒಂದು ಘೋಷದೊಂದಿಗೆ ಇವತ್ತು ಒಂದು ಕ್ರಿಕೆಟ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಆ ಆ ತಂಡಕ್ಕೆ, ಯುವಕರ ತಂಡಕ್ಕೆ ಶುಭವಾಗಲಿ. ಇಂಥ ಗ್ರಾಮೀಣ ಮಟ್ಟದಲ್ಲಿ ಕ್ರೀಡಾಕೂಟಗಳು ನಡೀತಿರ್ಬೇಕು. ಯಾಕೆಂದ್ರೆ ಹುಡುಗರು ಪಾಪ ಕಷ್ಟ ಬಿದ್ದು ಆರ್ಗನೈಸ್ ಮಾಡ್ತಾರೆ, ಅವ್ರಿಗೆ ಪ್ರೋತ್ಸಾಹ ಸ್ವಲ್ಪ ಕಮ್ಮಿ ಆಗ್ತದೆ, ಪ್ರೋತ್ಸಾಹ ಕೊಡೋರು ಇನ್ನೂ ಹುಡ್ಕೋಬೇಕಾಗುತ್ತೆ. ಇಂಥ ಒಳ್ಳೆಯ ಒಂದು ಯೋಚನೆ ಇಟ್ಕೊಂಡು ನಮ್ಮ ಸಾಹೇಬ್ರವರ ಒಂದು ಒಂದು ಬರ್ತಡೇ ವಿಶೇಷವಾಗಿ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೆಲ್ಲ ಅವ್ರ ತಂಡಗಳಿಗೆ ಶುಭವಾಗಲಿ ಹಾಗೂ ಬೇರೆ ಬೇರೆ ಕಡೆಯಿಂದ ಬಂದಿರುವ ತಂಡಗಳು ಎಲ್ಲ ಎಲ್ಲರಿಗೂ ಶುಭವಾಗಲಿ ಅಂತ ಕೇಳ್ಕೊಂಡು.
ವಿಶೇಷವಾಗಿ ಶಿವ ಶಿವ ಚಂಗಾವರ ಅವರಿಗೆ ಕಳ್ಳಂಬೆಳ್ಳ ಹೋಬಳಿಯ ಎಲ್ಲ ನನ್ನ ಯುವ ಕಾಂಗ್ರೆಸ್ ಮಿತ್ರರಿಂದ ನನ್ನ ವೈಯಕ್ತಿಕ ಅಭಿನಂದನೆಗಳು ಹೇಳಕ್ ಇಷ್ಟಪಡ್ತೀನಿ. ವಿಚಾರ ಒಂದು ಚಿಕ್ಕದೊಂದು ಸ್ಟೋರಿ ಹೇಳ್ಬಿಡ್ತೀನಿ. ಟೀ ಕುಡಿಯಕ್ಕೆ ಮೂರ್ ಜನ ಹೋಗ್ತಾರೆ. ಫೈಬರು, ಅಬ್ಬರು, ಅಂಬೇಡ್ಕರ್ ಮೂರ್ ಜನ ಟೀ ಕುಡಿಯಕ್ ಹೋಗ್ತಾರೆ. ಫೈಬರ್ ಹೇಳ್ತಾರೆ ಒಂದೇ ಗ್ಲಾಸಿನಲ್ಲಿ ಟೀ ಕೊಡಿ ಅಂತಾನ. ಅಬ್ಬರ್ ಹೇಳ್ತಾರೆ ಒಂದೇ ಅಳತೆಯಲ್ಲಿ ಟೀ ಕೊಡಿ ಅಂತಾನ. ಅಂಬೇಡ್ಕರ್ ಹೇಳ್ತಾರೆ ಸಾಮಾನ್ಯ ಅಳತೆಯಲ್ಲಿ ಟೀ ಕೊಡಿ ಅಂತಾನ. ಯಾಕೆ ಹೇಳ್ತಿದೀನಿ ಸ್ಟೋರಿ ಅಂದ್ರೆ, ನಮ್ಮ ಆರ್ಗನೈಸರ್ಸ್ ಟೀಮ್ಗೆ ನಿನ್ನೆ ಮೊನ್ನೆ ರಾತ್ರಿಯಿಂದ ಸ್ವಲ್ಪ ಡವ ಡವ ಶುರುವಾಯ್ತು. ಕೆಲವ್ರನ್ನ ನಂಬಿ ನಾವು ಕ್ರೀಡೆಯನ್ನ ಏರ್ಪಡಿಸ್ಬಿಟ್ಟಿದ್ವಿ. ಮೊನ್ನೆಯಿಂದ ಫೋನ್ ತೆಗಿತಿರ್ಲಿಲ್ಲ. ನಾನು ನಿನ್ನೆ ಸಂಜೆ ನಿನ್ನೆ ಸಂಜೆಯನ್ನು ನಾನು ಮತ್ತೆ ಮಧು ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ವಿ ಶಿವ ಚಂಗಾವರ ಅವ್ರ ಹತ್ರ. ಅಣ್ಣ ಹಿಂಗ ಆಗ್ಬಿಟ್ಟಿದೆ, ಹೆಂಗಣ ಮಾಡೋದು ಅಂತ ನಿಮ್ಗೆ, ನೀವ್ ಹೆದರ್ಕೋಬೇಡ್ರಿ, ನಾನ್ ನಿಮ್ ಜೊತೆ ಇರ್ತೀನಿ, ಏನಾದ್ರೂ ಆಗಿರ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ರಿ ಅಂತ ಅಂದ್ರು. ಅಂತ ಹೃದಯ ಶೀಲ ಒಳ್ಳೆ ಗುಣ ಬರ್ಬೇಕು ಎಲ್ಲಾ ಲೀಡರ್ ಹತ್ರ ಅಂತ ಹೇಳಿ ನಾನು ಭಾಷಿಸ್ತೀನಿ. ವಿಶೇಷವಾಗಿ ವಿಶೇಷವಾಗಿ ಯಾಕಪ್ಪ ಈ ಸ್ಟೋರಿ ಹೇಳಿದೆ ಅಂತಂದ್ರೆ, ಅವರ ದೊಡ್ಡ ಗುಣನ ನಾನು ಒಂದು ಫೋನ್ ಕಾಲಲ್ಲಿ ನಿನ್ನೆ ಕಾಲಲ್ಲಿ ನೋಡಿದೆ. ನಾನು ಎಷ್ಟೋ ಜನ ಫೋನ್ ಮಾಡಿದ್ರು, ಪಾಪ ನಮ್ಮ ಮಧು, ನಮ್ಮ ಫೋರ್, ಮಸ್ತ್ ಜನ ಹುಡುಗರು ಫೋನ್ ಮಾಡಿದ್ರು. ಹ್ಞೂ ಅಂದವ್ರು ಎಷ್ಟೋ ಜನ ಫೋನ್ ಎತ್ತಲಿಲ್ಲ. ಏ ನಾನು ಇದ್ದೀನಿ ಮಾಡ್ರಪ್ಪ ಅಂತ ಅಂತ ದೊಡ್ಡ ಗುಣದಲ್ಲಿ ನಮ್ಗೆಲ್ಲ ಸಮಾಧಾನ ಧೈರ್ಯ ತುಂಬಿದ್ರು.
ನಿಮ್ ಮಕ್ಳು ತುಂಬಾ ಸಣ್ಣ ಇದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡ್ ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.